Good morning to all. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಸ್ಯ ಅಂಗಾಂಶಗಳು ಚಾಪ್ಟರ್ ಆರು, ಒಂಬತ್ತನೇ ತರಗತಿ, ಇದರಲ್ಲಿರ್ತಕ್ಕಂಥ ಕೆಲವು ವಿಚಾರಗಳು, ಅಂದರೆ ಸಸ್ಯ ಅಂಗಾಂಶಗಳ ಬಗ್ಗೆ ನಾನು ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ ಮತ್ತು ಅದಕ್ಕೆ ಉತ್ತರವನ್ನು ಕೊಡ್ತೀನಿ. ನೀವು ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥ ಚಾಪ್ಟರ್ ಆರನ್ನ ಓದಿ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದರೆ ನೀವು ಸಸ್ಯ ಅಂಗಾಂಶಗಳಲ್ಲಿ ಬರ್ತಕ್ಕಂಥ ಯಾವ ಪ್ರಶ್ನೆಗಾದರೂ ಉತ್ತರ ಬರೆಯೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ಅಂಗಾಂಶಗಳ ಬಗ್ಗೆ ಹೆಚ್ಚು ವಿಚಾರಗಳನ್ನ ತಿಳ್ಕೊಂಡ ತಿಳ್ಕೊಂಡಿರುವ ಹಾಗೆ ಆಗುತ್ತೆ. ಬನ್ನಿ, ಈಗ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ ಮತ್ತು ಉತ್ತರಗಳನ್ನು ಕೊಡ್ತೀನಿ. ಈ ಒಂದು ಚಾಪ್ಟರಿಗೆ ನಾನು ನಿಮ್ಮ ಪಠ್ಯಪುಸ್ತಕವನ್ನು ಓದಿ ಹನ್ನೆರಡು ಪ್ರಶ್ನೆಗಳನ್ನು ಇಲ್ಲಿ ಕೇಳಿದ್ದೀನಿ ನಾನು. ಈ ಹನ್ನೆರಡು ಪ್ರಶ್ನೆಗಳಿಗೂ ಉತ್ತರ ನಾನೇ ಕೊಟ್ಟಿದ್ದೀನಿ. ನೀವು ಉತ್ತರ ಬೇಕಾದರೆ ನೀವೇ ಬರೀಬಹುದು. ನನ್ನ ಉತ್ತರ ಸರಿಗಿಲ್ಲದೆ ಹೋದರೆ ನೀವು ಉತ್ತರವನ್ನು ಬದಲಾವಣೆ ಮಾಡ್ಬೋದು. ಈ ಹನ್ನೆರಡು ಪ್ರಶ್ನೆಗಳು ಯಾವುದು ಅಂತ ನೋಡೋಣ ಬನ್ನಿ. ಮೊದಲನೇ ಪ್ರಶ್ನೆ, ಅಂಗಾಂಶ ಎಂದರೇನು? ಇದು ತಿಳ್ಕೋಬೇಕು ನೀವು. ಬಹುಕೋಶ ಜೀವಿಗಳ ಅಂಗಾಂಶಗಳ ಉಪಯುಕ್ತತೆ ಏನು? ಅಂದರೆ ಏಕಕೋಶದಲ್ಲೇ, ಒಂದೇ ಕೋಶದಲ್ಲಿ ಕಣದಾಂಗಗಳು ಎಲ್ಲ ಕೆಲಸಗಳನ್ನು, ಜೈವಿಕ ಕ್ರಿಯೆಗಳನ್ನು ಮಾಡುತ್ತೆ. ಆದರೆ ಬಹುಕೋಶಗಳಾದರೆ ಲಕ್ಷಾಂತರ ಕೋಶಗಳಿರುತ್ತೆ, ಕೋಟ್ಯಾಂತರ ಕೋಶಗಳಿರುತ್ತೆ. ಹಾಗಿದ್ದರೆ ಅವು ಹೇಗೆ ಉಪಯುಕ್ತವಾಗಿದೆ ಅನ್ನೋ ಪ್ರಶ್ನೆ ಅದು. ಸರಳ ಅಂಗಾಂಶಗಳ ಮುಖ್ಯ ಗುಣಗಳೇನು ತಿಳಿಸಿ. ಅವು ಸಸ್ಯದಲ್ಲಿ ಯಾವ ಭಾಗದಲ್ಲಿ ಇರುತ್ತದೆ? ಪೇರೆಂಕೈಮ ಮತ್ತು ಕೋಲೆಂಕೈಮ ಅಂಗಾಂಶ ಇವುಗಳ ಗುಣಗಳೇನು? ಇವು ಯಾವ ಭಾಗದಲ್ಲಿ ಇರುತ್ತದೆ? ಶಾಶ್ವತ ಅಂಗಾಂಶ ಯಾವ ಭಾಗದಲ್ಲಿ ಇರುತ್ತದೆ? ಅಂದರೆ ಇವೆಲ್ಲ ಸಸ್ಯಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು. ಇವುಗಳ ಮುಖ್ಯ ಗುಣಗಳನ್ನು ತಿಳಿಸಿ. ಕಾವಲು ಜೀವಕೋಶಗಳು ಸಸ್ಯದ ಯಾವ ಭಾಗದಲ್ಲಿ ಇರುತ್ತೆ? ಇವುಗಳ ಕೆಲಸವೇನು? ದ್ಯುತಿ ಸಂಶ್ಲೇಷಣೆ ಆಗಲು ಯಾವ ಕೋಶಗಳು ಬೇಕು? ಎಲೆಗಳ ಎಪಿಡರ್ಮಿಸ್ನಲ್ಲಿ ಇರುವ ಪತ್ರರಂಧ್ರಗಳ ಕೆಲಸವೇನು? ಸಂಕೀರ್ಣ ಶಾಶ್ವತ ಅಂಗಾಂಶ ಯಾವ ಭಾಗದಲ್ಲಿ ಇರುತ್ತದೆ? ಈ ಕೋಶಗಳ ಕಾರ್ಯವೇನು?
ಮತ್ತೆ ತೆಂಗಿನಕಾಯಿ ನಾರು ಯಾವ ಅಂಗಾಂಶ? ಅಂದ್ರೆ ನೀವು ತೆಂಗಿನಕಾಯಿಯನ್ನು ಬಿಡಿಸ್ತಿರಲ್ಲ, ಬಿಡಿಸಿದಾಗ ನಾರು ಬರುತ್ತೆ, ತೆಂಗಿನ ನಾರು ಅಂತ ಕರಿತೀವಿ. ಆ ನಾರು ಯಾವ ಅಂಗಾಂಶದಿಂದ ಆಗಿದೆ? ಫ್ಲೋಯಮ್ಮಿನ ನಾಲ್ಕು ಘಟಕಗಳನ್ನು ತಿಳಿಸಿ. ಫ್ಲೋಯಮ್ ಅಂತಕ್ಕಂಥದ್ದು ಒಂದು ಸಂಕೀರ್ಣ ಶಾಶ್ವತ ಅಂಗಾಂಶ, ಅದು ಎಲ್ಲಿರುತ್ತೆ, ಅದ್ರ ಕೆಲಸವೇ ನೀವು ತಿಳಿಸ್ಬೇಕು. ಹಾಗೇನೆ ಝೈಲಮ್ಮಿನ ಕೆಲಸವೇನು, ಎಷ್ಟು ಸಂಗಾತಿ ಕೋಶಗಳಿವೆ ಹೇಳ್ಬೇಕಿದನ್ನ. ಸಂಗಾತಿ ಕೋಶಗಳು ಅಂತನಾದ್ರು ಕರಿಬೋದು, ಘಟಕಗಳು ಅಂತನಾದ್ರು ಕರಿಬೋದು, ಅಥವಾ ಫ್ಲೋಯಮ್ ಝೈಲಮ್ನಲ್ಲಿರ್ತಕ್ಕಂಥ ಬೇರೆ ಬೇರೆ ಕೋಶಗಳು ಯಾವುದು ಅಂತ ಕೇಳಿದ್ರು ಅದಕ್ಕೆ ಉತ್ತರ ಬರಿಬೇಕು ನೀವು. ಇಲ್ಲಿ ನಾನು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀನಿ. ಈ ಉತ್ತರವನ್ನು ನೀವು ಸರಿಯಾಗಿ ಕೇಳಿ ಮತ್ತೆ ಪುನಃ ಪುನಃ ಓದಿ, ನೀವು ನಿಮ್ಮ ಪುಸ್ತಕವನ್ನು ಓದಿ ಎರಡನ್ನೂ ಸಹಿತ ಹೋಲಿಕೆ ಮಾಡಿ ಯಾವುದು ಸರಿ ಅನ್ಸುತ್ತೋ ಆ ಉತ್ತರವನ್ನು ನೀವು ಗಟ್ ಮಾಡಬೇಕಾಗುತ್ತೆ. ಒಂದೇ ತರಹದ ಕೋಶಗಳು ಒಟ್ಟಾಗಿ ಒಂದೇ ಕೆಲಸವನ್ನು ಮಾಡುವ ಕೋಶಕಗಳ ಕೋಶಗಳ ಗುಂಪಿಗೆ ಅಂಗಾಂಶ ಎಂದು ಹೆಸರು. ಬಹುಕೋಶ ಜೀವಿಗಳಲ್ಲಿ ಅಂಗಾಂಶಗಳು ವಿವಿಧ ಜೈವಿಕ ಕ್ರಿಯೆಗಳನ್ನು ಮಾಡುತ್ತವೆ. ಅಂದ್ರೆ ನಾನು ಹೇಳಿದ್ದೆ, ಬಹುಕೋಶ ಜೀವಿಗಳಲ್ಲಿ ಕೋಟ್ಯಾಂತರ ಕೋಶಗಳಿದ್ದು ಅವು ಅಂಗಾಂಶಗಳಾಗಿರುತ್ತೆ, ಅವುಗಳು ಕೆಲಸವೇನು ಅಂತ ಕೇಳಿದ್ದೆ ನಾನು. ಅದಕ್ಕೆ ಉತ್ತರ, ಅಂಗಾಂಶಗಳು ವಿವಿಧ ಜೈವಿಕ ಕೆಲಸಗಳನ್ನು ಮಾಡುತ್ತವೆ. ಜೈವಿಕ ಕ್ರಿಯೆಗಳು ಅಂದ್ರೆ ಯಾವ್ಯಾವ್ದಿರ್ಬೋದು? ಉಸಿರಾಟ, ಆಹಾರ ಸೇವನೆ, ಮತ್ತೆ ಸಮಯಕ್ಕೆ ತಕ್ಕಂತೆ ಉತ್ತರ ಕೊಡ್ತಕ್ಕಂಥದ್ದು, ಬೆಳವಣಿಗೆ, ಹೀಗೆ ಅನೇಕ ಜೈವಿಕ ಕೆಲಸಗಳಿವೆ. ಸಸ್ಯಗಳಲ್ಲಿ ಆ ಜೈವಿಕ ಕೆಲಸಗಳನ್ನು ನಾವು ನೋಡೋಕೆ ಸಾಧ್ಯವಿಲ್ಲ. ಕಾರಣ ಏನಂದ್ರೆ ಅವುಗಳು ಭೂಮಿಯಲ್ಲಿ ಸ್ಥಿರವಾಗಿ ನಿಂತ್ಕೊಂಡ್ಬಿಟ್ಟಿರುತ್ತೆ. ಅದರಿಂದ ಅದರಲ್ಲಿ ಉಸಿರಾಟ ಆಗ್ತಿದೆಯೋ ಗೊತ್ತಾಗಲ್ಲ, ಅವುಗಳಿಗೆ ಆಹಾರ ಬೇಕೋ ಗೊತ್ತಾಗಲ್ಲ. Because ಆಹಾರವನ್ನು ಅವೇ ತಯಾರು ಮಾಡ್ಕೊಳ್ತವೆ. ಪ್ರಾಣಿಗಳ ಹಾಗೆ ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು ಅಂತ ಸಸ್ಯಗಳಲ್ಲಿಲ್ಲ. ಆದ್ದರಿಂದ ಈ ಬಹುಕೋಶ ಜೀವಿಗಳ ಕೆಲಸ ಸಸ್ಯಗಳಲ್ಲಿ ಬಹಳ ಬದಲಾವಣೆ ಆಗಿರುತ್ತೆ. ಮೂರನೇ ಪ್ರಶ್ನೆಗೆ ಉತ್ತರ, ಸರಳ ಅಂಗಾಂಶಗಳು ಸಸ್ಯಗಳ ಕಾಂಡ ಮತ್ತು ಬೇರುಗಳ ತುದಿಯಲ್ಲಿ ಇದ್ದು ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಮತ್ತೆ ನಾಲ್ಕನೇ ಪ್ರಶ್ನೆಗೆ ಉತ್ತರ, ಪೇರೆಂಕಯ ಮತ್ತು ಕೋಲೆಂಕೈಮ ಈ ಅಂಗಾಂಶಗಳು ತುದಿವರ್ಧನ, ಅದಕ್ಕೆ ಇಂಗ್ಲಿಷ್ನಲ್ಲಿ ಏಪಿಕಲ್ ಮೆರಿಸ್ಟಮ್ ಅಂತ ಕರೀತಾರೆ, ತುದಿವರ್ಧನ ಅಂಗಾಂಶದಲ್ಲಿ ಇವೆ. ಇವು ಬೆಳವಣಿಗೆಗೆ ಉಪಯುಕ್ತ. ಈ ಕೋಶಗಳು ಚಿಕ್ಕದಾಗಿದ್ದು ಬರ್ತಾ ಬರ್ತಾ ದೊಡ್ಡದಾಗಿ ದಪ್ಪನಾಗಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಅಂದ್ರೆ ಸಸ್ಯಗಳ ತುದಿಯಲ್ಲಿ ಈ ಕೋಶಗಳನ್ನ ಬೆ ಆ್ಯಡ್ ಮಾಡ್ತಾ ಇರುತ್ತೆ. ನೀವು ಒಂದು ತೆಂಗಿನ ಸಸಿಯನ್ನು ನೋಡಿದ್ರೆ ಅಥವಾ ಯಾವುದೋ ಒಂದು ಸಣ್ಣ ಸಸಿಯನ್ನು ನೋಡಿದ್ರೆ ಅದು ಒಂದು ನಾಲ್ಕೈದು ವರ್ಷಗಳೇ ದೊಡ್ಡ ಗಿಡವಾಗಿ ಬೆಳೆದು ಬಿಡುತ್ತೆ. ತೆಂಗಿನ ಮರ ಎತ್ತರವಾಗಿ ಬೆಳೆಯೋದಕ್ಕೆ ಸುಮಾರು ಒಂದು ಹದಿನೈದು ವರ್ಷ ಬೇಕು. ಅಷ್ಟು ಎತ್ತರ ಬೆಳ್ಕೊಂಡು ಹೋಗುತ್ತಲ್ಲ, ಅದು ಹೇಗೆ ಸಾಧ್ಯ ಅಂತ ಹೇಳಿದ್ರೆ ಅದಕ್ಕೆ ಈ ತುದಿ ಅಂಗಾಂಶಗಳ ಕೋಶಗಳು ಹೆಚ್ಚು ಹೆಚ್ಚಾಗಿ ಉಪಯುಕ್ತವಾಗಿ ಬರ್ತಾ ಇರುತ್ತೆ. ಆ ಕೋಶಗಳು ವೃದ್ಧಿಯಾಗಿ ಪ್ರೌಢಾವಸ್ಥೆಗೆ ಬಂದಿರುತ್ತೆ. ಐದನೇ ಪ್ರಶ್ನೆಗೆ, ಶಾಶ್ವತ ಅಂಗಾಂಶ ಸಸ್ಯದ ಪ್ರೌಢ ಭಾಗಗಳಲ್ಲಿ ಕಂಡುಬರುತ್ತದೆ. ಈ ಅಂಗಾಂಶಗಳೀಗ ಸಸ್ಯಗಳು ನೆಟ್ಟಿಗೆ ನಿಲ್ಲೋದಕ್ಕೆ ಸಹಾಯ ಮಾಡುತ್ತೆ, ಮತ್ತೆ ನೀರನ್ನು ಭೂಮಿಯಿಂದ ಸರಬರಾಜು ಮಾಡುತ್ತದೆ, ಮತ್ತೆ ಎಲೆಯಲ್ಲಿ ಆಹಾರವನ್ನು ತಯಾರು ಮಾಡೋದಕ್ಕೋಸ್ಕರ ಇವು ಇದೆ. ಅಂದ್ರೆ ಶಾಶ್ವತ ಅಂಗಾಂಶಗಳು ಇರುವುದರಿಂದ ಅನೇಕ ಜೈವಿಕ ಕ್ರಿಯೆಗಳು ಇದಕ್ಕೆ ಸಹಾಯವಾಗುತ್ತೆ. ಆರನೇ ಪ್ರಶ್ನೆ, ಕಾವಲು ಜೀವಕೋಶಗಳು ಎಲೆಗಳ ಎಪಿಡರ್ಮಿಸ್ ಎನ್ನ ಅಂತ ಆ ಆ ಅಂಗಾಂಶದಲ್ಲಿರುತ್ತೆ. ಇದರ ಕೆಲಸ ಏನಪ್ಪಾ ಅಂದ್ರೆ ಕಾವಲು ಕೋಶಗಳದ್ದು ಇಂಗಾಲದ ಡೈಆಕ್ಸೈಡ್ ಅನ್ನ ಹೀರ್ಕೊಂಡು ಆಮ್ಲಜನಕವನ್ನ ಬಿಡುಗಡೆ ಮಾಡೋದು. ಇದು ಮುಖ್ಯವಾಗಿರ್ತಕ್ಕಂಥ ಕೆಲಸ. ಇದಕ್ಕೆ ಇಂಗ್ಲಿಷ್ನಲ್ಲಿ ಗಾರ್ಡ್ ಸೆಲ್ಸ್ ಅಂತ ಕರೀತಾರೆ. ಏಳನೇದು, ದ್ಯುತಿ ಸಂಶ್ಲೇಷಣೆ ಆಗಲು ಪೇರೆಂಕೈಮಾ ಕೋಶಗಳು ಬೇಕು. ಈ ಪೇರೆಂಕೈಮಾ ಕೋಶಗಳು ಉದ್ದನಾಗತ್ತೆ. ಉದ್ದನಾದ ಆದ ಮೇಲೆ ಪ್ರೌಢಾವಸ್ಥೆಗೆ ಬಂದ ಮೇಲೆ ಆ ಕೋಶಗಳ ಒಳಭಾಗದಲ್ಲಿ ಹರಿದ್ರೇಣುಗಳು ಕ್ಲೋರೋಪ್ಲಾಸ್ಟ್ ಅಂತಕ್ಕಂಥ ಅಂಗಾಂಶಗಳು ಉತ್ಪತ್ತಿಯಾಗಿ ಅಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಸಹಾಯವಾಗುತ್ತೆ. ಅದು ಪೇರೆಂಕೈಮಾ ಕೋಶಗಳಲ್ಲಿ. ಎಂಟನೇ ಪ್ರಶ್ನೆ, ಎಲೆಗಳ ಎಪಿಡರ್ಮಿಸ್ನಲ್ಲಿರುವ ಪತ್ರರಂಧ್ರಗಳ ಕೆಲಸ ಅನಿಲಗಳ ವಿನಿಮಯ ಹಾಗೂ ಬಾಷ್ಪ ವಿಸರ್ಜನೆ. ಈಗ ಒಂಬತ್ತನೇ ಪ್ರಶ್ನೆಗೆ ಉತ್ತರ ಇಲ್ಲಿ ಕೊಟ್ಟಿದ್ದೀನಿ. ಸಂಕೀರ್ಣ ಶಾಶ್ವತ ಅಂಗಾಂಶ ಸಸ್ಯದ ಪ್ರೌಢ ಅಂದ್ರೆ ಮೆಚೂರ್ ಪಾರ್ಟ್ಸ್ ಅಂತ ಭಾಗಗಳಲ್ಲಿ ಇರುತ್ತವೆ. ಕೋಶಗಳ ಕಾರ್ಯ ಏನಪ್ಪಾ ಅಂದ್ರೆ ಯಾಂತ್ರಿಕ ಸಹಾಯ. ಅಂದ್ರೆ ಸಸ್ಯಗಳು ಗಟ್ಟಿಯಾಗಿ ಸ್ಥಿರವಾಗಿ ಬಲವಾಗಿ ನಿಂತ್ಕೊಳ್ಳೋದಕ್ಕೆ ಯಾಂತ್ರಿಕ ಸಹಾಯ ಅಂತ ಕರಿತೀವಿ. ಮತ್ತೆ ನೆಟ್ಟಿಗೆ ನಿಂತ್ಕೊಳ್ಳುತ್ತೆ, ಭದ್ರವಾಗಿರುತ್ತೆ. ಭದ್ರವಾಗಿ ಗಾಳಿ ಹೊಡೆತಕ್ಕೆ ಅದು ಹೋಗಲ್ಲ. ತುಂಬಾ ಗಾಳಿ ಬಂದ್ರೆ ಬೀಳುತ್ತೆ ಹೊರತು ಇಲ್ಲದ್ರೆ ಮರಗಳನ್ನು ಕಿತ್ತಬೇಕಾದ್ರೆ ಈಗಿನ ಕಾಲದಲ್ಲಿ ಏನು ಉಪಯೋಗಿಸ್ತಾರೆ ಅಂತಂದ್ರೆ ದೊಡ್ಡ ದೊಡ್ಡ ಮೆಷಿನ್ಗಳನ್ನ ಉಪಯೋಗಿಸ್ತಾರೆ, ಅಷ್ಟು ಗಟ್ಟಿಯಾಗಿ ನಿಂತಿರುತ್ತೆ. ಮತ್ತೆ ಉಪಯುಕ್ತ ವಸ್ತುಗಳನ್ನು ಸರಬರಾಜು ಮಾಡುತ್ತದೆ. ಸಸ್ಯದ ಬೇರೆ ಬೇರೆ ಭಾಗಗಳಿಗೆ ಈ ಸಂಕೀರ್ಣ ಶಾಶ್ವತ ಅಂಗಾಂಶ ಬಹಳ ಉಪಯುಕ್ತವಾಗಿರುತ್ತೆ. ಹತ್ತನೇ ಪ್ರಶ್ನೆಗೆ, ತೆಂಗಿನಕಾಯಿ ನಾರು ಸಂಕೀರ್ಣ ಶಾಶ್ವತ ಅಂಗಾಂಶವಾಗಿರುತ್ತೆ. ಇದು ಒಂದು ರೀತಿಯಾಗಿ ನಾರು ಅಂತಕ್ಕಂಥದ್ದು ಒಂದು ರೀತಿಯಾಗಿರ್ತಕ್ಕಂಥ ಸತ್ತ ಕೋಶಗಳು, ಆ ಅಂದ್ರೆ ಜೀವ ಇಲ್ಲದೆ ಇರ್ತಕ್ಕಂಥ ಕೋಶಗಳು. ಸಸ್ಯಗಳಲ್ಲಿ ಅನೇಕ ಕೋಶಗಳು ಜೀವ ಕಳ್ಕೊಂಡ್ಬಿಡುತ್ತೆ. ಜೀವ ಕಳ್ಕೊಂಡ್ಬಿಟ್ಟು ಅವು ಡೆಡ್ ಟಿಶ್ಯೂ ಅಥವಾ ಕೋಶಗಳು ಸತ್ತಿರ್ತಲ್ಲ ಹಾಗೆ ಇರುತ್ತೆ. ಆದ್ರೆ ಅಲ್ಲಿ ಸ್ಥಿರವಾಗಿ ನಿಲ್ಲೋದಕ್ಕೆ ಸಹಾಯ, ಕಲ್ಲು ಬಂಡೆ ಇದ್ದಾಗೆ ಇರುತ್ತೆ ಅವೆಲ್ಲ. ಫ್ಲೋಯಮಿನ ನಾಲ್ಕು ಘಟಕ ಅಥವಾ ನಾಲ್ಕು ಆ ಮುಖ್ಯವಾಗಿರ್ತಕ್ಕಂಥ ಭಾಗ ಯಾವುದು ಅಂತ ಕೇಳಿದ್ರೆ ಫ್ಲೋಯಂನಲ್ಲಿ ಇರ್ತಕ್ಕಂಥದ್ದು ಆ ಯಾವ್ಯಾವುದು ಅಂತ ಹೇಳಿದ್ರೆ ಜರಡಿ ನಾಳ, ಸಂಗಾತಿ ಕೋಶಗಳು, ಫ್ಲೋಯಂ ನಾರಗಳು ಮತ್ತು ಫ್ಲೋಯಂ ಪೇರೆಂಕಮ. ಇವು ನಾಲ್ಕು ಘಟಕ ಅಥವಾ ನಾಲ್ಕು ಮುಖ್ಯವಾಗಿರ್ತಕ್ಕಂಥ ಆ ಕೋಶಗಳು ಅಂತ ಹೇಳ್ಬೋದು ನೀವು, ಸಂಗಾತಿ ಕೋಶಗಳು ಅಂತ ಹೇಳ್ಬೋದು ಅದಕ್ಕೆ. ಮತ್ತೆ ಝೈಲಮಿನ ಮುಖ್ಯ ಕೆಲಸ ಏನಪ್ಪಾ ಅಂದ್ರೆ ನೀರನ್ನ ಸಾಗಿಸ್ತಕ್ಕಂಥದ್ದು. ಇದರಲ್ಲೂ ಸಹಿತ ಸಂಗಾತಿ ಕೋಶಗಳಿವೆ, ಟ್ರೈಕೆಡ್ಗಳು, ಝೈಲಮ್ ಪೆರೆಂಕೈಮ ಮತ್ತು ಝೈಲಮ್ ನಾರುಗಳು. ಇಷ್ಟು ಪ್ರಶ್ನೆಗೆ ನಾನು ಉತ್ತರವನ್ನು ಕೊಟ್ಟಿದ್ದೀನಿ. ನಿಮ್ಮ ಪುಸ್ತಕದಲ್ಲಿ ಅಂದ್ರೆ ಒಂಬತ್ತು ಪುಟಗಳಲ್ಲಿ ಈ ವಿಚಾರಗಳನ್ನು ಕೊಟ್ಟಿದ್ದಾರೆ. ಮತ್ತೆ ಬೇರೆ ಬೇರೆಯಾಗಿರ್ತಕ್ಕಂಥ ಚಿತ್ರಗಳಿದೆ. ಇವುಗಳನ್ನೆಲ್ಲ ನೋಡಿ ನೀವು ಈ ಒಂಬತ್ತು ಪುಟವನ್ನು ಓದಿ ಒಂದು ಎರಡು ಸತಿ ಅಥವಾ ಮೂರು ಸತಿ ಓದಿದರೆ ಅಲ್ಲಿರ್ತಕ್ಕಂಥ ಹೆಸರುಗಳು ಜ್ಞಾಪಕ ಬರುತ್ತೆ ನಿಮಗೆ. ಕಾರಣ ಏನಂದ್ರೆ ಆ ಹೆಸರುಗಳು ನೋಡೋದಕ್ಕೆ ಬಹಳ ಕಷ್ಟವಾಗಿ ಕಾಣಿಸುತ್ತೆ, ಕನ್ನಡದಲ್ಲಂತೂ ಇನ್ನೂ ಕಷ್ಟವಾಗುತ್ತೆ. ಆದ್ದರಿಂದ ನಾನು ಕೊಟ್ಟಿರ್ತಕ್ಕಂಥ ಉತ್ತರವನ್ನು ಕೇಳಿ ಪುಸ್ತಕವನ್ನು ಓದಿದರೆ ನೀವು ನಿಮ್ಮ ಪರೀಕ್ಷೆಗೆ ಉತ್ತರವನ್ನು ಬರಿಬಹುದು, ಮತ್ತೆ ನಿಮಗೆ ಇದು ಮರೆಯೋದಕ್ಕೆ ಸಾಧ್ಯವಾಗಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.